Hi friends, welcome back to my channel. Friends, ಬರ್ರಿ ಇವತ್ತು ನಾವು ಸ್ಕೂಲಿಗೆ ಹೊಂಟೇವಿ ಎಲ್ಲರೂ ಸೇರಿ. ಯಾಕೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಎಲ್ಲಿ ಹೊಂಟ್ರಿವ ಇವತ್ತು ಎಲ್ಲರೂ ಕೂಡಿ?
ಮಕ್ಕಳ ಫಂಕ್ಷನ್.
ಹೌದಾ? ಫ್ರೆಂಡ್ಸ್, ನಾವು ಯಾಕೆ ಶಾಲೆಗೆ ಬಂದ್ವಿ ಅಂತ ಅನ್ಕೋಬಹುದು ನೀವು. ಇವತ್ತು ಆ್ಯನ್ಯುವಲ್ ಡೇ ಐತಂತೆ ಸೆವೆಂತ್ ಅವ್ರದ್ದು. ಆಮೇಲೆ ಸ್ಕೂಲ್ ಎಂಡಲ್ಲ ಸರಸ್ವತಿ ಪೂಜಾನು ಇಟ್ಕೊಂಡಿದ್ರೆ ಶುಕ್ರವಾರ ದಿವಸ. ಹೀಗಾಗಿ ಎಲ್ಲ ಪಾಲಕರಿಗೂ ಒಂದೊಂದು ಅಡ್ಗಿದ ಮಾಡ್ಕೊಂಬರಾಕ ಹೇಳಿದ್ರಂತ ಮಕ್ಕಳ ಅವರು ಸ್ಕೂಲ್ ಒಳಗಿದ್ದವ್ರಿಗೆ. ಅದಕ್ಕೆ ನಮ್ಗೆ ಹೇಳಿದ್ರು, ನಾವು ಅಡ್ಗೆ ರೆಡಿ ಮಾಡಿದ್ವಲ್ಲ, ಹಿಂಗಾಗಿ ಕೊಡಾಕಂತ ಬಂದಿದ್ವಿ. ಅಲ್ಲಿ ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರ್ಗಿಲ್ಲ ಫ್ರೆಂಡ್ಸ್. ಟೀಚರ್ಸ್ ಹಾಡೆಲ್ಲ ಹೇಳಾಕತ್ತಿದ್ರ. ನಾವು ಅಡ್ಗೆ ತಂದಿಂದ ಇಲ್ಲಿ ಬಂದು ಇಟ್ಟಾರ ನೋಡ್ರಿ. ಎಲ್ಲರೂ ಒಂದೊಂದು ಐಟಮ್ಸ್ ಮಾಡಿಸ್ಕೊಂಡು ಮಾಡ್ಕೊಂಬಂದಾರ. ಅವ್ರು ಡಬ್ಬಿ ಮೇಲೆ ಹೆಸ್ರು ಬರ್ದು ಇಟ್ಕೊಳಕತ್ತಾರ. ಹಂಗೆ ನಮ್ಮ ಗ ಅಂಜು ಅವ್ರ ಟೀಚರ್ ಕ್ಲಾಸ್ ಒಳಗೆ ಎಕ್ಸಿಬಿಷನ್ನಿಗೆ ರೆಡಿ ಮಾಡಿಟ್ಕೊಂಡಿದ್ರು, ತೋರಿಸ್ತೀನಿ ಬರ್ರಿ ಅಂತೇಳಿ ಕರ್ಕೊಂಡು ಹೋದ್ರೆ ಭಾಳ ಖುಷಿ ರೀ. ನಮ್ಮ ಸ್ಕೂಲಿನ ಟೀಚರಿಗೆಲ್ಲ ನಾವು ಹೋದ್ರೆ ಸಾಕು ಭಾಳ ಭಾಳ ಪ್ರೀತಿ ಮಾಡ್ತಾರೆ. ಆಮೇಲೆ ನಮಗೆಲ್ಲ ಮತ್ತು ನೋಡಾಕ ಹಿಂಗೆ ಮಾಡಿದ್ವು ನಮ್ಮ ಮಕ್ಳಂತೆಲ್ಲ ಹೇಳ್ಕೊತಾರೆ. ನಮ್ಮ ಗೌರೀಶರ ಟೀಚರ್ ಆಗಲಿ ಇವರಾಗಲಿ ಮಸ್ತ್ ಫ್ರೆಂಡ್ಲಿ ಆಗಿದಾರೆ ನೋಡ್ರಿ ನಮ್ಮ ಜೊತೆ. ನಾವು ಹೋದಾಗ ಆತು, ನಾವು ಏನೇ ಒಂದು ಇದು ಇತ್ತಂದ್ರೂ ಅವರು ನಮಗೆ ಹೇಳ್ತಾರೆ, ಮತ್ತು ನಾವು ಅವ್ರಿಗೆ ಮಾತಾಡ್ತೀವಿ. ಒಟ್ಟು ಅಷ್ಟು ನಮ್ಗೆ ಖುಷಿ ಆಕತಿ ಟೀಚರ್ ಜೊತೆ ಅಷ್ಟು ನಮ್ಗೆ ಕ್ಲೋಸ್ ಅಂಥೇಳಿ. ನಮ್ಮ ಮಕ್ಕಳಿಗಿಂತ ನಮಗೆ ಹೆಮ್ಮೆ ಭಾಳ ಐತಿ ಈ ಟೀಚರ್ಗಳ ಬಗ್ಗೆ. ನೋಡಿರಿ, ನಾವು ಹೋಗಿ ವಿಡಿಯೋ ಮಾಡ್ಕೊಳಕತ್ತಿಂದಂತರೂ ಟೀಚರ್ಸಿಗೆ ಇಷ್ಟು ಖುಷಿ ಆಯಿತು. ಮಕ್ಕಳು ನಾವು ವಿಡಿಯೋ ಮಾಡಕತ್ತಿದ್ದು ನೋಡೇ ಅವ್ರು ವಿಂಡೋಸ್ ಎಲ್ಲ ಹಾಕಿದ್ರಲ್ಲ ಗಾಳಿ ಸಲುವಾಗಿ, ಅವನ್ನೆಲ್ಲನೂ ತೆಗೆದು ತೋರ್ಸಾಕತ್ರು, ಇಲ್ಲೆಲ್ಲ ಅಂಟಿ ಮಾಡ್ಕೊ ಅಂಥೇಳಿ. ನಮ್ಮ ಮಂಜು ಅವರು ರೆಡಿ ಆಗಿದ್ರು. ಮಧ್ಯಾಹ್ನ ಮೇಲೆ ಫಂಕ್ಷನ್ ಸ್ಟಾರ್ಟ್ ಮಾಡುವ ಅಂಥೇಳಿ ಇವರೆಲ್ಲನೂ ಇವನ್ನ ಎಕ್ಸಿಬಿಷನಿಗೆ ಇಟ್ಟಿದ್ರು ನೋಡ್ರಿ. ಮಕ್ಕಳು ಮಾಡ್ಯಾರ, ಟೀಚರು ಮಾಡ್ಯಾರ, ಕೆಲವೊಂದಿಷ್ಟು ಎಲ್ಲ ಆ್ಯಕ್ಟಿವಿಟೀಸನ್ನು ಮಾಡಿಸಿದ್ದಾರೆ. ಇದು ನಮ್ಮ ಅಂಜು ಮಾಡ್ಕೊಂಬಿದ್ದ ಮನೆ ನೋಡ್ರಿ, ಇದು ಅಂಜು ನಿಲಯ ಅಂಥೇಳಿ. ನಮ್ಮ ಅಮೃತ ಅಂಜು ಮೂರನೇ ಕ್ಲಾಸ್, ನಮ್ಮ ಗೌರೀಶ ಎರಡನೇ ಕ್ಲಾಸ್, ನಮ್ಮ ಅನು ಒಂದನೇ ಕ್ಲಾಸ. ಮೂರು ಮ ನಾಲ್ಕು ಜನನೂ ಇಂಗ್ಲೀಷ್ ಮೀಡಿಯಮ್. ಆಮೇಲೆ ಒಬ್ಬರು ಬ್ಯಾನರ್ ಒಳಗನ ಈ ಥರ ಇದು ಮಾಡಿಕೊಟ್ಟಾರ ಸ್ಕೂಲಿಂದ ಎಕ್ಸಿಬಿಷನ್ ಡೇ ಅಂಥೇಳಿ. ಮಸ್ತ್ ಇವರು ಇಬ್ಬರು ಟೀಚರ್ಸ್ ನೋಡ್ರಿ. ಹೇಳಿದ್ನೆಲ್ಲ ನಮ್ಮ ಗೌರೀಶರ ಟೀಚರ, ನಮ್ಮ ಅಂಜು ಆರ ಟೀಚರ್ ಅಂಥೇಳಿ. ಇವರ ಪಾಲಕರು ಬಂದಿದ್ರಲ್ಲ ಅವರು.
ಅವ್ರದ್ದೊಂದು ಫೋಟೋ ತೆಗೆದ್ರಾತ ಅಂತೇಳಿ ನಿಂದ್ರಿಸಿದ್ದೆ. ಅವೆಲ್ಲ ತೆಗೆಸ್ಕೊಂಡ್ರು. ಭಾಳ ಅಂದ್ರೆ ಭಾಳ ಖುಷಿ ರೀ ಅವ್ರ ಟೀಚರಿಗಾಯಿತು, ನಮಗಾಯ್ತು. ನಮಗೆ ಒಂಥರ ಏನಾರ ಐತಿ ಅಂತಂದ್ರೆ ಶಾಲೆಗೆ ಹೋಗೋದಂದ್ರೆ ಅಷ್ಟು ಖುಷಿ. ನಾನು, ನಮ್ಮ ನೇತ್ರಕ್ಕ, ನಮ್ಮ ಸವಿತಾ ರೆಡಿ ಆಗೇ ಬಿಡ್ತೇವೆ ರೀ. ಯಾರು ಬರ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಒಟ್ಟು ನಾವಂತೂ ಹೋಗಿ ಬಂದೀವಿ ನೋಡಿರಿ. ಆಮೇಲೆ ಸಾಯಂಕಾಲ ನಮ್ಮ ದೀಕ್ಷುಂದ ಡ್ರೆಸ್, ಇದು ಫಂಕ್ಷನ್ ಎಲ್ಲ ಆ್ಯನ್ಯುವಲ್ ಡೇಕ ಡ್ರೆಸ್ ಆರ್ಡ್ರ್ ಹಾಕಿದ್ವಿ ಮೀಶೋದೊಳಗೆ. ಈಗ ಬಂತು ನೋಡ್ರಿ ಅದು. ಅದನ್ನು ಓಪನ್ ಮಾಡಾಕತ್ತಾನಿ. ಡ್ರೆಸ್ ಚಲೋ ಐತಿ, ಮಸ್ತ್ ಐತಿ, ಇಷ್ಟ ಆಯ್ತು. ನಾನು ಹೆಂಗಿರ್ತತೆ ಏನೋ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಒಳ್ಳೆ ಚಲೋ ಐತಿ, ಮಸ್ತ್ ಹಾಕಿ ನೋಡಿದ್ವಲ್ಲ, ಚಲೋ ಅನ್ನಿಸ್ತು. ಬ್ಲ್ಯಾಕ್ ಮಿಡಿ ವೈಟ್ ಟಾಪ್ ಬಂದೈತೆ ನೋಡ್ರಿ. ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತು. ಹಾಕಿ ನೋಡ್ತಾನೆ ನೋಡ್ರಿ. ಈಗ ನಮ್ಮ ದೀಕ್ಷು ಡ್ರೆಸ್ ನೋಡಿದ ತಕ್ಷಣ ಫಸ್ಟ್ ನಂಗೆ ಹಾಕಂತೆ ಹಾಕ್ಕೊಂಡು ಹೊರಗೆ ಹೋಗಕ್ಕೆ ರೆಡಿ ಆಗೇ ಬಿಟ್ಲೆ. ಆಮೇಲೆ ಬ್ಯಾಡವ ಅಂಥೇಳಿ ತೆಗೆದೆ ನಾನು. ಈ ಥರ ಐತೆ ನೋಡ್ರಿ, ಮೇಡಿ ಕೆಳಗೆ ಮೇಲೆ ಟಾಪ್. ಒಂಥರ ಲುಕ್ ಪ್ಯಾಟ್ರನ್ ಇತ್ತು, ಮಸ್ತ್ ಇತ್ತು. ಮೊನ್ನೆಲ್ಲ ಹುಬ್ಳಿಗೆ ಹೋಗಿ ಹುಡ್ಕಾಡಿದ್ವಿ, ಸಿಗಲಿಲ್ಲ ಈ ತರಹ. ಮತ್ತು ಮೀಶೋದೊಳಗೆ ಆರ್ಡ್ರ್ ಹಾಕ್ರಿ ಅಂತೇಳಿ ಅವ್ರು ಮಿಸ್ ಹೇಳಿದ್ರು, ಹಾಕಿದ್ವಿ. ಹಿಂಗಾಯ್ತು ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.